ಬೆಳಾಲಿನ ಬಾಲಕೃಷ್ಣ ಭಟ್ರವರ ಅಮಾನುಷ ಕೊಲೆಯ ಬಗ್ಗೆ ಇಡೀ ಸಮಾಜ ಮರುಗ್ತಾ ಇದೆ. ಬಹಳಷ್ಟು ಜನರಿಗೆ ನೆರವಾಗಿರುವಂತಹ ಬಾಲಕೃಷ್ಣ ಭಟ್ರು ಮತ್ತು ಈಗಲೂ ಕೂಡ ಅವರ 80ರ ಹರೆಯದಲ್ಲಿ, 80ರ ಪ್ರಾಯದಲ್ಲೂ ಕೂಡ ಯೋಗ ಶಿಕ್ಷಣವನ್ನು ಬಹಳಷ್ಟು ಮಕ್ಕಳಿಗೆ ಹೇಳಿಕೊಡ್ತಾ ಇದ್ದವರು. ಅವರ ಹಿರಿಮಗ ಹರೀಶ್ ಭಟ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ತಾವು ಏನು ಮಾಡೋದು?
ಒಂದು ಬೆಂಗಳೂರಲ್ಲಿ ಒಂದು ಬಿಸ್ನೆಸ್ ಇದೆ, ಅಂತ ಉದ್ಯಮ ನಡೆಸ್ತಾ ಇದ್ದೇನೆ.
ಓಕೆ,
ಹೌದು.
ನಿಮಗೆ ಮೊದಲು ಈ news ಗೊತ್ತಾದ್ದು ಹೇಗೆ ಸರ್?
ತಮ್ಮ ಮನೆಗೆ ಬಂದ ಕೂಡಲೇ ಇಮಿಡಿಯೇಟಾಗಿ ನನಗೆ ಫೋನ್ ಮಾಡಿದ, ಈ ಥರ ಅಪ್ಪ ಬಿದ್ದಿದ್ದಾರೆ ಅಂತ. ಆಮೇಲೆ ನಾನು ನನ್ನ ಫ್ರೆಂಡ್ ಎದುರುಗಡೆ ಮನೆಯವರಿಗೊಬ್ಬರಿಗೆ ಫೋನ್ ಮಾಡಿ ಹೇಳಿದೆ, ಏನೋ ಆಗಿದೆ ಅಂತ. ಹಾಗೆ ಹೋಗಿ ಅಲ್ಲಿ ಚೆಕ್ ಮಾಡುವಾಗ ಈ ಥರ ಇನ್ಸಿಡೆಂಟ್ ಆಗಿರೋದು ಗೊತ್ತಾಯಿತು. ಇಮಿಡಿಯೇಟಾಗಿ ಸ್ಟೇಷನ್ಗೆಲ್ಲ ಇನ್ಫಾರ್ಮ್ ಮಾಡಿದ್ದಾರೆ. ನಾನು ಹೊರಟು ಬಂದೆ, ನೈಟ್ ರೀಚ್ ಆಗಿದ್ದೇನೆ. ಹೌದು
ಸರ್, ಈಗ ನಿನ್ನೆ ಅಂತ್ಯ ಸಂಸ್ಕಾರ ಆಗಿದೆ, ಪೊಲೀಸ್ನವರು ಬಂದಿದ್ದಾರೆ, IGP ಕೂಡ ಬಂದಿದ್ದಾರೆ, ಏನು ಹೇಳಿದರು?
ಅವರಿಗೆ ನಾನು ಆ್ಯಕ್ಚುಲಿ ಸಿಗಲಿಲ್ಲ. ನಾನು ನಿನ್ನೆ ಅದು ಪೋಸ್ಟ್ ಮಾರ್ಟಮ್ ಮಾಡಿ ಅವ್ರನ್ನ ತರಲಿಕ್ಕೆ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಬಂದು ನಮ್ಮ ಅಪ್ಪನ ದಹನ ಕಾರ್ಯ ಅಷ್ಟೇ. ನನಗೆ ಡಿಪಾರ್ಟ್ಮೆಂಟಿಂದ ಯಾರೂ ಸಿಗಲಿಲ್ಲ. ಬಟ್ ಡಿಪಾರ್ಟ್ಮೆಂಟಲ್ಲಿ ಒಂದೇ ನಮ್ಮ ಆಗ್ರಹ ಅಂತ ಹೇಳಿದರೆ, ಅಪ್ಪನಿಗೆ ಈ ಥರ ಆಗಿರೋ ಒಂದು ಇನ್ಸಿಡೆಂಟಿಗೆ ಒಂದು ನ್ಯಾಯ ಸಿಗಬೇಕು, ಅವರಿಗೆ ಒಂದು ಆಗಿರೋ ಇದಕ್ಕೂ ಒಂದು ಖಂಡಿತ ಅದು ನಮಗೆ ಅದರ ದುಃಖನೇ ತಳ್ಕೊಳಕ್ಕಾಗ್ತಾಯಿಲ್ಲ. ಈ ಥರ ಒಂದು ಆಗಲೇಬಾರ್ದಾಗಿತ್ತು. ಅಪ್ಪ ಯಾರಿಗೂ ಕೇಡು ಬಯಸಿದವರಲ್ಲ. ಒಂದು ಸಮಾಜಕ್ಕೆ ಒಳ್ಳೇದಾಗಬೇಕು ಅಂದ್ರೆ 100 ಜನ 1000 ಜನರಿಗೆ ವಿದ್ಯಾಭ್ಯಾಸ ಕೊಟ್ಟವ್ರನ್ನ ಸಮಾಜ ಈ ಥರ, ಸಮಾಜದಿಂದ ಅವರಿಗೆ ಒಂದು ಈ ಥರ ಒಂದು ಇದಾಯ್ತಂತ ಅಂತ ಒಂದು ಮನಸ್ಸಿಗೆ ಭಾರಿ ಒಂದು ಬೇಜಾರಿದೆ.
ಎಷ್ಟು ವರ್ಷಗಳ ಕಾಲ ಶಿಕ್ಷಕನಾಗಿದ್ದರು ಸರ್?
ಅಪ್ಪ ಸುಮಾರು ಒಂದು 30, ಮಿನಿಮಮ್ ಒಂದು 30 ವರ್ಷ ಶಿಕ್ಷಕರಾಗಿ, ಅಧಿಕೃತವಾಗಿ ಶಿಕ್ಷಕರಾಗಿ ಆಗಿದ್ದರು. ರಿಟೈರ್ಮೆಂಟ್ ಆದಮೇಲೇನು ಅವರು ಅಲ್ಲಿ ಅಲ್ಲಿ ಸ್ಕೂಲ್ಗಳಿಗೆ ಹೋಗಿ ಫ್ರೀ ಟ್ಯೂಷನ್ನು ಏನು ಯಾರೇ ಕರೆದ್ರು ಹೋಗಿ ಅವರ ಒಂದು ಆ ಪ್ರೊಫೆಷನನ್ನು ಒಂದು ಖುಷಿಯಿಂದ ಅಲ್ಲಿ ಇದು ಮಾಡ್ತಾಯಿದ್ರು. ಹೌದು.
ಈಗ ಅವರು ನಿಮ್ಮ ಹತ್ರ ಒಂದಷ್ಟು ಜೀವನದ ಪಾಠಗಳನ್ನು ಹೇಳಿರ್ತಾರೆ. ಇವತ್ತು ಅವರು ಆ ಜೀವನದ ಪಾಠಗಳನ್ನು ನೆನಪಿಸಿಕೊಳ್ಳುವುದಾದರೆ?
ಅಲ್ಲ, ಅದು ಹೌದು. ಬಟ್ ಈಗ ಅವರಿಗೆ ಅವರ ಒಂದು ಅಂತ್ಯವೇ ಈ ಥರ ಆದದ್ದು ತುಂಬ ದುಃಖಕರ. ಯಾಕೆಂದರೆ ಅನ್ಎಕ್ಸ್ಪೆಕ್ಟೆಡ್ ಇದು, ಯಾರೂ ಎಕ್ಸ್ಪೆಕ್ಟೇ ಮಾಡಲಿಲ್ಲ. ನಾವು ಕೂಡ ಪಾಪ ಅವರು ಸಮಾಜದಲ್ಲಿ ಎಷ್ಟು ಚೆನ್ನಾಗಿ ಇದ್ದರು, ಅವ್ರು ಎಲ್ಲಿ ಹೋದರೂ ನೇರ ಅವರ ಒಂದು ನುಡಿ, ಒಂದು ಎಷ್ಟು ಬೇಕೋ ಅಷ್ಟೇ ವ್ಯವಹಾರ, ಒಂದು ಚೆನ್ನಾಗಿ ಎಲ್ಲಿ ಹೋದರೂ ಯಾವುದೇ ಒಂದು ಯಾರಿಗೂ ತೊಂದರೆ ಬಯಸದ ವ್ಯಕ್ತಿ. ಅವರಿಗೆ ಪಾಪ ಮನೆಗೆ ಬೆಂಗಳೂರಿಗೆ ಬಂದು ಹಾಗೆ ಒಂದು ಎರಡು ದಿನ ಇದ್ದರು, ಒಂದು 2 months back. ಅವರಿಗೆ ಬೆಂಗಳೂರಿನ ವಾತಾವರಣ ಅಷ್ಟು ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ಅವರು ಇಲ್ಲೇ ಇದ್ದದ್ದು, ಹಳ್ಳಿಯಲ್ಲಿ ಇಲ್ಲೇ ಇರ್ತೇನೆ ನಾನು, ಆರಾಮದಲ್ಲಿದ್ದೇನೆ, ತೊಂದರೆ ಇಲ್ಲ. ನನ್ನ ತಮ್ಮ ಮಾಡಿ ತಿಂಡಿ, ಊಟ ತಿಂಡಿ ವ್ಯವಸ್ಥೆ ಅವನು ಖಂಡಿತವಾಗಿ ಪ್ರತಿ ದಿನವೂ ಅವನೇ ಮಾಡಿ ಹಾಕ್ತಾಯಿದ್ದ, ಏನು ತೊಂದರೆ ಇರಲಿಲ್ಲ ಅವರಿಗೆ. ಆರಾಮದಲ್ಲಿ ಅವರ ಒಂದು ಸಮಕಾಲೀನರು ಕೂಡ ಇಲ್ಲೇ ಇದ್ದದ್ರಿಂದ ಅವರಿಗೆ ಇಲ್ಲಿ ಇರಲಿಕ್ಕೆ ಅವರಿಗೆ ಒಂದು ಇಷ್ಟ ಆಗ್ತಾಯಿತ್ತು, ಹಳ್ಳಿಯಲ್ಲಿ ಕಳೀಲಿಕ್ಕೆ.
ನೀವು ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋಂಥ ಮನಸ್ಸಿತ್ತು ನಿಮಗೆ?
ಖಂಡಿತವಾಗಿ ಕೂಡ ಅವರಿಗೆ ಬರ್ಲಿಕ್ಕೆ ಮನಸ್ಸಿಲ್ಲ, ಬರ್ತಾ ಹೋಗ್ತಾ ಇದ್ದರು. ಹೌದೌದೌದು, ಖಂಡಿತ.
ಅವರಿಗೆ ಅಲ್ಲಿ ಕಟ್ಟಿ ಹಾಕಿದಂಗೆ
ಅದು ಕ್ವೈಟ್ ನ್ಯಾಚುರಲ್ ಅದು. ಅದೇ ಅದೇ.
ಈಗ ತಮ್ಮ ಸರ್, ತಮ್ಮ ಇಲ್ಲಿ, ತಮ್ಮ ಮತ್ತು ಅವರಿಬ್ಬರೇ ಇದ್ದಾರೆ.
ಹೌದು, ತಮ್ಮ ಮತ್ತು ಅಪ್ಪ ಇಲ್ಲಿ ಒಟ್ಟಿಗೆ ಇದ್ದದ್ದು. ನಾವು ಆವಾಗವಾಗ ಬಂದು ಹೋಗ್ತಾ ಇದ್ದೆ. ಯಾಕೆಂದರೆ ನಾನು ಫ್ಯಾಮಿಲಿ ಇರೋದ್ರಿಂದ, ಈಗ ಅಲ್ಲಿ ಉದ್ಯಮ ಇರೋದ್ರಿಂದ ನನಗೆ ಡೈಲಿ ಬರಲಿ, ಅಲ್ಲೇ ನಾನು ಸೆಟ್ಲಾಗಿದ್ದೇನೆ ಬ್ಯಾಂಗ್ಳೂರಲ್ಲಿ. 2 months once, 2 and 3 months once ಆ ಥರ ಬಂದು ಹೋಗ್ತಾ ಇದ್ದೆ. ಅಗತ್ಯ ಇದ್ದರೆ ಮಂತ್ಲಿ ಒನ್ಸು ಬರ್ತಾಯಿದ್ದೆ. ಅದೇ.
ತಮ್ಮ ಮತ್ತು ಅವರಿಬ್ಬರೇ ಇದ್ದರು. ತಮ್ಮ ಏನು ಮಾಡೋದು ಸರ್?
ತಮ್ಮ ಒಂದು ಚಿಕ್ಕ ಇದರಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದಾನೆ ರಿಲಯನ್ಸ್ ಇದರಲ್ಲಿ. ಅದೇ ಅದೇ ಪುತ್ತೂರಲ್ಲಿ.
ಈಗ ಮ್ಯಾಕ್ಸಿಮಮ್ಮು ನಿನ್ನೆ ಏನಾದರೂ ಫಂಕ್ಷನ್ ಇತ್ತಾ? ಅವ್ರೇನಾದ್ರು ಫಂಕ್ಷನ್ ಕರೀಲಿಕ್ಕೆ ಹೋಗಿದ್ರು?
ಹೌದೌದು, ಖಂಡಿತ. ನಿನ್ನೆ ಆ್ಯಕ್ಚುಲಿ ಅಪ್ಪನ ಅಪ್ಪಂದು ಶ್ರಾದ್ದ ಇತ್ತು. ಹಾಗೆ ಅವರು ಅವರ ಆತ್ಮೀಯ ಸ್ನೇಹಿತರಿದ್ದಾರೆ ಇಲ್ಲಿ ಒಬ್ಬರು ಮಾಸ್ಟ್ರು, ಅವರ ಮನೆಗೆ ಅವರನ್ನು ಒಂದು ಊಟಕ್ಕೆ ಕರೀಲಿಕ್ಕೆ ಅಂತ ಹೋಗಿದ್ರಂತೆ 12 ಗಂಟೆಯ ಸುಮಾರಿಗೆ. ಸೊ ಅವರನ್ನು ಅವರೇ ಲಾಸ್ಟ್ ಅವರ ಮನೆ ಅವರು ಸಿಗಲಿಲ್ಲ ಅಂತೆ. ಸೊ ಆ ಟೈಮೇ ಲಾಸ್ಟ್ ಅವರನ್ನು ನೋಡಿದ್ದು.
ನಮ್ಮ ಜೊತೆಗೆ ಅವರು ಮಾತನಾಡಿದ್ದಾರೆ.
ಹಾಂ ಹಾಂ, ಹೌದಾ, ಓಕೆ.
ನಮ್ಮ ಜೊತೆಗೆ ಮಾತು. ಈ ಅಪ್ಪ ಅಡುಗೆ ಎಲ್ಲ ಅವರೇ ಮಾಡ್ತಾರೆ?
ಅಡಿಗೆ ಸ್ವಲ್ಪ ಮಟ್ಟಿಗೆ ಮಾಡ್ತಾರೆ, ಬಟ್ ಮೇಜರ್ ಎಲ್ಲ ಸುರೇಶ್ ನಮ್ಮ ತಮ್ಮನೇ ಮಾಡಿ ಕೊಡ್ತಾ ಇದ್ದಾರೆ. ಹೌದೌದು.
ಈಗ ನಿಮ್ಮ ಆಗ್ರಹ ಆದಷ್ಟು ಬೇಗ ನ್ಯಾಯ ಸಿಗಬೇಕು.
ಖಂಡಿತವಾಗಿ, ಅದಕ್ಕೋಸ್ಕರನೇ ನಾವು ಇಲ್ಲಿರೋದೀಗ. ಅವರ ಒಂದು ಸಾವಿಗೆ ಒಂದು ನ್ಯಾಯ ಸಿಗಲೇಬೇಕು. ಯಾರು ಈ ಥರ ಮಾಡಿದ್ದಾರೆ, ಈ ಥರ ಒಂದು ಘೋರ ಹತ್ಯೆಗೆ ಕಾರಣ ಏನು? ಅವರು ಯಾರಿಗೂ ಏನು ಅನ್ಯಾಯ ಮಾಡದೆ ಸಮಾಜಕ್ಕೆ ಆದಷ್ಟು ಅವರ ಒಳ್ಳೆತನದಿಂದ ಸಮಾಜದಲ್ಲಿದ್ದು, ಸಮಾಜ ಈ ಥರ ಸಮಾಜದಿಂದ ಒಂದು ಈ ಥರ ಒಂದು ಇದಾಯ್ತಲ್ಲ ಅಂತ ಭಾರಿ ಬೇಜಾರಿದೆ. ಅದಕ್ಕೊಂದು ಡಿಪಾರ್ಟ್ಮೆಂಟು ಒಂದು ಕರೆಕ್ಟಾಗಿ ಅದನ್ನು ತನಿಖೆ ಮಾಡಿ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಮ್ಮ ಒಂದು ಆಗ್ರಹ ಅಷ್ಟೆ.
ಅನುಮಾನ ಅನ್ನುವಂಥದ್ದು ನಿಮ್ಮ ಹತ್ರ ಎಲ್ಲರೂ ಕೇಳ್ತಾರೆ, ನಾವು ಸಹ ಅದನ್ನು ಕೇಳಬೇಕಾಗ್ತದೆ. ಯಾರ ಹತ್ರ ಆದ್ರೂ ಇದೆಯಾ?
ಖಂಡಿತ ಇಲ್ಲ. ಅನುಮಾನ ಅಂತ ಆ ಥರ ಹೇಳಲಿಕ್ಕೆ ಆಗೋದಿಲ್ಲ, ಖಂಡಿತ ಇಲ್ಲ. ಯಾಕೆಂದರೆ ಅವರು ಅವರ ನಡವಳಿಕೆ ಕರೆಕ್ಟಾಗಿದ್ದರಿಂದ ಯಾರ ಮೇಲೆ ನಾವು ಅನುಮಾನ ಪಡಲಿಕ್ಕೆ ಆಗೋದಿಲ್ಲ.
ವದಂತಿಗಳು ಈಗ ತುಂಬ ಹರಡ್ತವೆ,
ಅದಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದು ಯಾವುದೇ ಅದು ಸರಿ ಇರಲಿ ತಪ್ಪಿರಲಿ, ವದಂತಿಗಳು ಹರಡಿ ಹರಡ್ತದೆ. ಅದಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಇದು ಅವರ ಹಿರಿಮಗ ಹರೀಶ್ ಭಟ್ ಅವರ ಮಾತು. ಅವರು ಒಂದೇ ಕೇಳ್ತಾ ಇರುವಂಥದ್ದು, ತಂದೆ ಯಾರಿಗೂ ಕೇಡು ಬಯಸಲಿಲ್ಲ, ತಂದೆಗೆ ಈ ರೀತಿ ಕೇಡು ಯಾಕೆ ಬಯಸಿದ್ರು, ಅವರು ಯಾರು, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಆದಷ್ಟು ಬೇಗ ಡಿಪಾರ್ಟ್ಮೆಂಟ್ನವರು ಈ ಬಗ್ಗೆ ತನಿಖೆ ನಡೆಸಿ ಅವರಿಗೆ ಶಿಕ್ಷೆ ಒದಗಿಸಬೇಕು. ಅಲ್ಲಿ ತನಕ ನಾವು ಕೂಡ ವಿರಮಿಸುವುದಿಲ್ಲ, ನಾವು ಇದಕ್ಕೆ ಶಿಕ್ಷೆ ಆಗಬೇಕು ಅಂತಲೇ ಹೋರಾಡ್ತೀವಿ ಅನ್ನುವಂತಹ ಮಾತುಗಳನ್ನು ಹರೀಶ್ ಭಟ್ ಅವರು ಹೇಳಿದ್ದಾರೆ. ನಿಶಾಂತ್ ಬಂಗೇರ ಜೊತೆಗೆ damodardondole, Suddi News, Belal.